ಆತ್ಮೀಯ ಸ್ನೇಹಿತರೆ, ನಾವು ಇಂದು ಸಸಿಯನ್ನು ನಾಟಿ ಮಾಡಿ ಗಿಡ ಹಚ್ಚ ಗಿಡ ಹಚ್ಚುವ ವಿಧಾನವನ್ನು ತೋರಿಸ್ತೀನಿ. ಬನ್ನಿ, ಪರಿಸರವನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಪ್ರತಿಯೊಬ್ಬರು ಗಿಡ ಬೆಳೆಸಬೇಕು, ಪರಿಸರವನ್ನು ಉಳಿಸಬೇಕು. ನಿಮ್ಮ ತೋಟದಲ್ಲಿ, ಸರ್ಕಾರಿ ಜಾಗದಲ್ಲಿ, ಶಾಲಾ ಕಾಲೇಜಿನ ಮುಂದೆ ಗಿಡವನ್ನು ಹಚ್ಚುವುದರಿಂದ ಮುಂದೊಂದು ದಿನ ಅವು ನಿಮಗೆ ಫಸಲನ್ನು ನೀಡುತ್ತವೆ. ಪ್ರತಿಯೊಬ್ಬರು ಆದಷ್ಟು ತಮ್ಮ ಬರ್ತಡೆಗೆ, ವಿಶೇಷ ದಿನಗಳಲ್ಲಿ ಗಳಂದು ಪ್ರತಿಯೊಂದೊಂದು ಒಬ್ಬೊಬ್ಬರು ಸಸಿಯನ್ನು ನೆಡಿ. ಸಾಧ್ಯವಾದಷ್ಟು ತಾವುಗಳು ಗಿಡ ನೆಡುವುದರಿಂದ ಪರಿಸರವನ್ನು ಉಳಿಸ್ಬೋದು, ಪರಿಸರವನ್ನು ಬೆಳೆಸ್ಬೋದು. ಎಲ್ಲರೂ ಗಿಡವನ್ನು ನಾಟಿ ಮಾಡಿ ಪರಿಸರವನ್ನು ಉಳಿಸಿ.
ಇಷ್ಟೇ ಸುಲಭವಾಗಿ ಗಿಡವನ್ನು ಹಚ್ಬೋದು. ಬಟ್ ಗಿಡ ಬೆಳೆಸ್ತೀವಿ ಅನ್ನೋ ಗಿಡ ಬೆಳೆಸ್ಬೇಕನ್ನೋದು ಮೊದಲು ನಮ್ಮ ತಲೆಯಲ್ಲಿರಬೇಕು. ಮನಸ್ಸಿನಲ್ಲಿದ್ದರೆ ಗಿಡ ಹಚ್ಚಿ ಬೆಳೆಸ್ತೀನಿ, ಗಿಡ ಗಿಡವನ್ನು ಆದಷ್ಟು ನಾನು ಚೆನ್ನಾಗಿ ನೋಡ್ಕೊತೀನಿ. ಇರಬೇಕು. ಆದಷ್ಟು ಯುವಕ ಯುವತಿಯರು ಪ್ರತಿಯೊಬ್ಬ ವ್ಯಕ್ತಿಗಳು ಗಿಡವನ್ನು ಬೆಳೆಸಿ, ಗಿಡವನ್ನು ಉಳಿಸಿ.